ಇಸ್ಕೊಂತಾರೆ. ಅದಾದ್ಮೇಲೆ ಈ ವಿಚಾರಗಳನ್ನ ಎಲ್ಲ ಇಂಪ್ಲಿಮೆಂಟ್ ಮಾಡೋಕ್ಕೆ ಇಪ್ಪತ್ನಾಲ್ಕನೇ ಎಂಟನೇ ತಾರೀಕು ಸಂಜೆ ಎಂಟು ಮೂವತ್ತಕ್ಕೆ ಎಲ್ಲ ನಗರದ ಇಪ್ಪತ್ತೆರಡು ಮಸೀದಿಗಳನ್ನ ಸಭೆ ಕರೆದಿದ್ವಿ. ಇದು ಬೇಕಂದಾಗ ಎಲ್ಲ ನಗರದ ಮಸೀದಿಯವರು ಬಂದಿದ್ದು ಎಲ್ಲರೂ ಒಮ್ಮತವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ರೆಸಲ್ಯೂಷನ್ ಸೈನ್ ಹಾಕಿದೆ. ಇಷ್ಟು ವಿಚಾರಗಳನ್ನ ನಾವೆಲ್ಲ ಮಸೀದಿಯವರು ಒಪ್ಪಿ, ಹಿರಿಯರು ಮುಖಂಡರು ಎಲ್ಲ ಒಪ್ಪಿದ್ದಾರೆ. ಈಗಿನ ಯುವಕರಿಗೆ ಎಲ್ರಿಗೂ ನಮ್ಮದು ಒಂದು ರಿಕ್ವೆಸ್ಟ್ ಇದೆ. ನಾವು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ, ಅಧ್ಯಕ್ಷರು ನಮ್ಮದು ಒಂದು ನಾವೆಲ್ಲ ಮಾಡಿ ಎಲ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸಾಧ್ಯವಾದಷ್ಟು ಡಿ ಜೆ ತರಬಾರ್ದು. ಡಿ ಜೆ ಅಂತೂ ಬ್ಯಾನ್ ಆಗೋಗಿದೆ. ಟ್ಯಾಬ್ಲೋಸ್ ಪ್ಲಸ್ ಜೆಂಡ, ದೊಡ್ಡ ಜೆಂಡ ತಿರುಗೋ ತಿರ್ಸೋ ಜೆಂಡ ತರಬಾರ್ದಂತ ಎಲ್ಲ ಮಸೀದಿಯವ್ರಿಗೆ ಈಗಾಗಲೇ ಈ ಎರಡು ಶುಕ್ರವಾರದ ಈ ಕಳೆದ ಶುಕ್ರವಾರನೇ ಎಲ್ಲ ಇದು ಅನೌನ್ಸ್ ಮಾಡ್ಸೋಕೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಏನಂದ್ರೆ ಮೀಲಾದ್ ದಿನನೇ ಶುಕ್ರವಾರ ಬರುತ್ತೆ. ಅವತ್ತಿನ ದಿನಾನು ವಿಶೇಷವಾಗಿ ಎಲ್ಲ ಮಸೀದಿಗಳಲ್ಲಿ ಗುರುಗಳಿಗೆ ಅದೇ ಬೋಧನೆ ಕೊಡ್ಬೇಕಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಜಾಮಿಯಾ ಮಸೀದಿಯಿಂದ. ಅವತ್ತಿನ ದಿನ ಅದು ಮಾಡ್ತಾರೆ. ಎರಡೂವರೆಗೆ ಪ್ರತಿ ವರ್ಷ ಮಾಡ್ತಾ ಇತ್ತು. ಈ ವರ್ಷ ಏನಂದ್ರೆ ಮೂರು ಗಂಟೆ ಪ್ರೊಸೆಷನ್ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಶುಕ್ರವಾರ ನಮಾಜ್ ಎರಡು ಗಂಟೆಗೆ ಮುಗಿಯುತ್ತೆ. ಊಟ ಗೀಟ ಮಾಡ್ಕೊಂಡು ಎರಡೂವರೆ ಆಗಿದ ತಕ್ಷಣ ಮೂರು ಗಂಟೆಗೆ ಜಾಮಿಯಾ ಮಸೀದಿಯಿಂದ ಸ್ಟಾರ್ಟ್ ಆಗಿ ಆ ರೂಟ್ ಮ್ಯಾಪ್ ಏನಿದೆ ಕಳೆದ ವರ್ಷ ಏನು ಕೊಟ್ಟಿದ್ವಿ ಅದನ್ನು ಕೊಡ್ತೀವಿ, ಈ ರೆಸಲ್ಯೂಷನ್ ಕಾಪಿನೂ ನಿಮಗೆ ಕೊಡ್ತೀವಿ. ಆ ಪ್ರಕಾರವಾಗಿ ಈ ಈ ಕಳೆದ ವರ್ಷ ಏನು ನಡೆದಿದೆ ಈ ವರ್ಷ ನಡಿಬಾರ್ದಂತ ಜಾಮಿಯಾ ಮಸೀದಿಯಿಂದ ಪ್ಲಸ್ ನಾವು ಎಲ್ಲ ನಗರದ ಎಲ್ಲ ಮಸೀದಿಗಳ ಮುಖಂಡರುಗಳಿಂದ ಇದು ನಿರ್ಧಾರ ನಾವು ತಗೊಂಡಿದ್ದೀವಿ. ಇದನ್ನ ಇಂಪ್ಲಿಮೆಂಟ್ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ, ನಿಮ್ಮ ಜವಾಬ್ದಾರಿ ಇರುತ್ತೆ. ಆದಷ್ಟು ಎಲ್ಲ ಅವಾಯ್ಡ್ ಆಯಿತು. ಈ ತಾವೇನು ಹೇಳ್ದಂಗೆ ಆಗಿದೆ, ಬಾವುಟಗಳದ್ದು ಬಹಳ ಸಮಸ್ಯೆ ಆಗೋಯ್ತು. ಲಾಸ್ಟ್ ಇಯರ್ ಯಾರು ಯಾರು ಕಂಟ್ರೋಲ್ ಆಗಲಿಲ್ಲ. ಇದ್ರ ಪ್ರಯುಕ್ತವಾಗಿ ಈ ವರ್ಷ ಮೀಲಾದ್ ಹಬ್ಬ ಪ್ರತಿ ವರ್ಷ ಆಗದ ರೀತಿಯಲ್ಲಿ ನಾವು ಜಾಮಿಯಾ ಮಸೀದಿ ಕಮಿಟಿಯಿಂದ ಕಳೆದ ಶುಕ್ರವಾರ ಅಂದರೆ ಇಪ್ಪತ್ತೆರಡು ಎಂಟಿಗೆ ನಮ್ಮ ಕಮಿಟಿ ಮೊದಲು ನಾವು ಹನ್ನೊಂದು ಜನ ಕಮಿಟಿ ಸದಸ್ಯರು ಕೂತ್ಕೊಂಡು ಮೀಟಿಂಗ್ ಮಾಡಿದ್ವಿ. ಇದರಲ್ಲಿ ನಾವು ತಗೊಂಡ ನಿರ್ಧಾರಗಳೇನೆಂದರೆ, ನಮ್ಮ ಕಮಿಟಿಯವರು ಮೊದಲನೇದು, ಯಾವುದೇ ಕಾರಣಕ್ಕೆ ಮೆರವಣಿಗೆಯಲ್ಲಿ ಡಿ ಜೆ, ಟ್ಯಾಬ್ಲೋ, ದೊಡ್ಡ ಬಾವುಟ ಯಾರೂ ತರಬಾರ್ದು. ಇದನ್ನ ನಮ್ಮ ಕಮಿಟಿಯಿಂದ ನಾವು ಎಲ್ರಿಗೂ ಎಲ್ಲ ಮಸೀದಿಗೆ ನಾವು ಮೆಸೇಜ್ ಮಾಡಿದ್ವಿ, ಹೇಳ್ತೀವಿ. ಎರಡನೇದು, ಹಬ್ಬದ ಪ್ರಯುಕ್ತ ಈ ಡಿ ಜೆ ಬದಲು ನಾವೇ ಐದು ಆಟೋ ಕೊಡ್ತೀವಿ. ವೆಂಕಟಗಿರಿಗೊಂದು, ಮಾವುಬ್ ನಗರಗೊಂದು, ನಕ್ಕುಂದಿಪೇಟೆಗೊಂದು, ಊರು ಮುಂದೆ ಒಂದು
ಬರ್ಕೊಂಡು ನೋಟ್
ಐದು ಆಟೋ ಕೊಡ್ತೀವಿ. ಐದು ಆಟೋಗಳಲ್ಲಿ ಬರೀ ನಾತೆ ಶರೀಫು ನಾರೆಗಳು ಮಾತ್ರ ಹಾಕೊಂಡು ಆ ಹುಡುಗರು ಯಾರಾದ್ರೂ ಇದು ಮಾಡ್ತಾರೆ, ಸ್ಲೋಗನ್ಸ್ ಮಾಡ್ತಾರೆ, ಅದು ಮೂವ್ ಆಗ್ತಾ ಇರ್ತದೆ ಪ್ರೊಸೆಷನ್. ಮೂರನೇದಾಗಿ ನಮ್ಮ ಮಸೀದಿ ಪ್ರಯುಕ್ತ ಇದೇ ಮೊದಲನೇ ಬಾರಿ ಚಿಂತಾಮಣಿ ಇತಿಹಾಸದಲ್ಲೇ ಟ್ಯಾಬ್ಲೋ ಯಾವುದು ದೊಡ್ಡ ಜೆಂಡಾಗಳು ಬ್ಯಾನ್ ಮಾಡಿದ್ದ ಕಾರಣಕ್ಕೆ ನಮ್ಮ ಅಧ್ಯಕ್ಷರು ವೈಯಕ್ತಿಕವಾಗಿ ಅವರಿಂದ ಐದು ಸಾವಿರ ಜೆಂಡಾಗಳನ್ನ ಒಂದೂವರೆಗೆ ಎರಡು ಅಡಿ ಚಿಕ್ಕ ಜೆಂಡಾಗಳು ವಿತ್ ಕೋಲ್ ಐದು ಸಾವಿರ ಜೆಂಡಾ ಪ್ರತಿ ಏರಿಯಾಗೆ ನಮ್ಮ ಮಸೀದಿ ಕಡೆಯಿಂದನೇ ಕೊಡ್ತೀವಿ. ಯಾರು ದೊಡ್ಡ ಜೆಂಡೆಗಳು ತರೋಂಗಿಲ್ಲ. ಇದನ್ನ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ಈಗಾಗಲೇ ಐದು ಸಾವಿರ ಜೆಂಡೆ ಪ್ರಿಪರೇಷನ್ ಮಾಡ್ತಾ ಇದ್ದೀವಿ. ಒಂದು ನೂರಿಂದ ಇನ್ನೂರು ಜೆಂಡೆ ದೊಡ್ಡದಿರುತ್ತೆ, ಅದು ಕಂಬಗಳು ಕಟ್ಟಕ್ಕಷ್ಟೇ. ಇಲ್ಲ ಪ್ರೊಸೆಷನ್ ಅಲ್ಲಿ ಯಾವುದೇ ಕಾರಣಕ್ಕೆ ದೊಡ್ಡ ಜೆಂಡೆಗಳು ತರಲ್ಲ, ನಾವು ತರಗಕ್ಕೆ ನಾವು ಅವಕಾಶ ಕೊಡಲ್ಲ. ಕೊಟ್ಟರು ಅದ್ರ ಬಗ್ಗೆ ನೀವು ಕಾನೂನು ಕ್ರಮ ಏನಿದೆ ಅದನ್ನ ನೀವು ಅವತ್ತಿನ ಮಟ್ಟಕ್ಕೆ ಮಾತ್ರ ಮಾಡಿ ಅದನ್ನ ಆ ಹುಡುಗನ ಅರ್ಥ ಆಗೋಂಗೆ ನಮ್ಗೆಲ್ರಿಗೂ ಅವತ್ತು ಹೇಳಿದ್ರೆ ನಾವು ಅದನ್ನ ನಾವೇ ಅವ್ರನ್ನ ಕೊಟ್ಟು.